ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಮಂತ್ರದ ಸಹಾಯದಿಂದ ತಾಯ್ತವನ್ನು ಮಾಡಿಕೊಂಡು ನೀವು ಇಷ್ಟಪಟ್ಟವರನ್ನು ತುಂಬ ಸುಲಭವಾಗಿ ನಿಮ್ಮಂತೆ ನೀವು ಹೇಗೆ ವಶೀಕರಣವನ್ನು ಮಾಡ್ಕೋಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದಕ್ಕಿಂತ ಮುಂಚೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಮ್ಮ ಗುರೂಜಿ ನಂಬರ್ಗೆ ಒಮ್ಮೆ ನೀವು ಕಾಲ್ ಮಾಡಿದರೆ ನಿಮ್ಮ ಯಾವುದೇ ರೀತಿಯ ಕಠಿಣ ಗುಪ್ತ ಸಮಸ್ಯೆಗೂ ನಮ್ಮ ಗುರೂಜಿ ದೈವಶಕ್ತಿ ಆರಾಧನೆ ಮೂಲಕ ನಿಮ್ಮ ಒಂದು ಸಮಸ್ಯೆಯನ್ನು ಸೂಕ್ತ ರೀತಿಯಲ್ಲಿ ಪರಿಹಾರವನ್ನು ಮಾಡಿಕೊಡ್ತಾರೆ. ಒಮ್ಮೆ ನಮ್ಮ ಗುರೂಜಿಗೆ ಕಾಲ್ ಮಾಡಿ ಫ್ರೆಂಡ್ಸ್. ಬನ್ನಿ, ಈಗ ಈ ಒಂದು ತಂತ್ರ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ನೀವು ಈ ಒಂದು ತಂತ್ರವನ್ನು ಮಾಡೋದಕ್ಕೆ ಒಂದು ಬಿಳಿ ಹಾಳೆ ಮೇಲೆ ಚೌಕವನ್ನು ಬರ್ಕೋಬೇಕು. ಚೌಕವನ್ನು ಬರ್ಕೊಂಡು 12 ಬಾಕ್ಸನ್ನು ಹಾಕೋಬೇಕು. ಬಾಕ್ಸನ್ನು ಹಾಕ್ಕೊಂಡು ಈ ಒಂದು ಬಾಕ್ಸ್ನ ಒಳಗೆ ಕೆಲವೊಂದು ನಂಬರ್ಸ್ಗಳನ್ನು ಬರ್ಕೋಬೇಕು. ಆ ಒಂದು ನಂಬರ್ ಹೇಗಿದೆ ಅನ್ನೋದನ್ನು ತಿಳಿಸ್ತೀನಿ ಬನ್ನಿ. ಮೊದಲ ಸಾಲಿನ 4 ಬಾಕ್ಸಲ್ಲಿ 1 8 6 2 ಅನ್ನೋ ಸಂಖ್ಯೆಯನ್ನು ಬರ್ಕೊಳ್ಳಿ. ಎರಡನೇ ಸಾಲಿನ 4 ಬಾಕ್ಸಲ್ಲಿ 10 7 8 6 ಮತ್ತು ಮೂರನೇ ಸಾಲಿನ 4 ಬಾಕ್ಸಲ್ಲಿ 6 3 10 9 ಅನ್ನೋ ಸಂಖ್ಯೆಯನ್ನು ಬರ್ಕೋಬೇಕು. ಈ ರೀತಿಯಾಗಿ ನೀವು ಬರ್ಕೊಂಡು ಒಂದು ಮಂತ್ರ ಇದೆ, ಈ ಒಂದು ಮಂತ್ರವನ್ನು ಹೇಳಿ ಅರಿಶಿನ ಕುಂಕುಮವನ್ನು ಹಾಕಬೇಕು ಈ ಒಂದು ನಂಬರ್ಸ್ ಮೇಲೆ. ಈ ಯಂತ್ರದ ಒಂದು ಹಾಳೆಯನ್ನು ತಾಯ್ತದಲ್ಲಿ ಹಾಕಿ ಇದನ್ನು ಕಪ್ಪು ದಾರಕ್ಕೆ ಕಟ್ಕೊಂಡು ಅದನ್ನು ನಿಮ್ಮ ಒಂದು ಕೊರಳಿಗೆ ಕಟ್ಕೋಬೇಕು. ಮಂತ್ರ ಹೇಗಿದೆ ಹೇಳ್ತೀನಿ ಕೇಳಿ. ಓಂ ಕಾಮದೇವಾಯ ವಶೀಕರಣ ವಶಂ ಸ್ವಾಹ ಅಂತ ಈ ಒಂದು ಮಂತ್ರವನ್ನು 108 ಬಾರಿ ನೀವು ಹೇಳಿಕೊಂಡು ಅರಿಶಿನ ಕುಂಕುಮವನ್ನು ಹಾಕಿ ತದನಂತರ ಈ ತಾಯ್ತವನ್ನು ನೀವು ನಿಮಗೆ ಗ್ರಂಥಿಗೆ ಅಂಗಡಿಲಿ ತಾಯ್ತ ಕೊಡಿ ಅಂದರೆ ತಾಯ್ತ ಮತ್ತು ದಾರ ಕೊಡ್ತಾರೆ. ಆ ಖಾಲಿ ತಾಯ್ತಕ್ಕೆ ಈ ಒಂದು ನೀವು ನಂಬರ್ಸನ್ನು ಬರೆದಿರುವಂಥ ಈ ಒಂದು ಹಾಳೆಯನ್ನು ಅದರೊಳಗೆ ಇಟ್ಟು, ಮಂತ್ರದಿಂದ ಸಿದ್ಧಿ ಮಾಡಿರುವಂಥ ಈ ಒಂದು ಹಾಳೆಯನ್ನು ಅದರೊಳಗೆ ಇಟ್ಟು ಈ ಒಂದು ತಾಯ್ತವನ್ನು ನೀವು ಕಟ್ಕೋಬೇಕು. ಎಷ್ಟು ದಿನ ಅಂದರೆ ಕನಿಷ್ಠ ಪಕ್ಷ 21 ದಿನ ಆದರೂ ನೀವು ಕಟ್ಕೋಬೇಕು, ಇಲ್ಲ 9 ದಿನ ಆದರೂ ಕಟ್ಕೋಬೇಕಾಗುತ್ತೆ. ಈ ರೀತಿಯಾಗಿ ನೀವು ಕಟ್ಕೊಳ್ಳಿ. ಇದರಿಂದ ಈ ರೀತಿ ನೀವು ಮಾಡೋದ್ರಿಂದ ನೀವು ಇಷ್ಟಪಟ್ಟವರು ಯಾರೇ ಆಗಿರಲಿ ಅವರು ನಿಮ್ಮಂತೆ ವಶೀಕರಣ ಆಗ್ತಾರೆ. ಮಾಡಿ ನೋಡಿ ಖಂಡಿತ. ಈ ರೀತಿಯ ವಶೀಕರಣ ತಂತ್ರಕ್ಕೆ ಸ್ಕ್ರೀನ್ ಮೇಲೆ ಬರ್ತಿರೋ ನಮ್ಮ ಗುರೂಜಿ ನಂಬರ್ಗೆ ಒಮ್ಮೆ ಕಾಲ್ ಮಾಡಿ ಫ್ರೆಂಡ್ಸ್. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ. ಧನ್ಯವಾದಗಳು.